ಹಾಯ್ ಫ್ರೆಂಡ್ಸ್, ಬನ್ನಿ ಈಗ ಬೇಳೆ ಸಾರು ಮಾಡುವ ವಿಧಾನ ನೋಡ್ಕೊಂಬರೋಣ. ಒಂದು ಬಟ್ಲಷ್ಟು ಬೇಳೆ ಆವಾಗಲೇ ವಾಶ್ ಮಾಡಿ ಇಟ್ಕೊಂಡಿದ್ದೆ, ಈಗ ಹಾಕ್ಕೊತಿದ್ದೀನಿ. ಅದೇ ಬಟ್ಲಷ್ಟು ಎರಡು ಬಟ್ಲು ನೀರು ಹಾಕ್ಕೊಂಡಿದ್ದೀನಿ ಬೇಳೆ ಬೇಯಷ್ಟು.
ಏಯ್, ಬಾಲ್ ಬೀಳುತ್ತೆ, ಹೋಗ್ ಹೊರಗಡೆ. ಇಲ್ಲ ಅಲ್ಲೋಗು, ಆ ಕಡೆ ಹೋಗು.
ಮೂರು ಮೆಣಸಿನ್ಕಾಯಿ ಹಾಕ್ಕೊತಿದ್ದೀನಿ. ಈಗ ಒಂದರಿಂದ ಆರು ಬೆಳ್ಳುಳ್ಳಿ ಹಾಕ್ಕೊತಿದ್ದೀನಿ.
ಏಯ್.
ಹಾಗೆ ಎರಡು ಟೊಮೊಟೊ ಹಾಕ್ಕೊತಿದ್ದೀನಿ. ಅಚ್ಕಾರದ ಪೌಡ್ರು ಎರಡು ಸ್ಪೂನ್ ಹಾಕ್ಕೊತಿದ್ದೀನಿ. ಈಗ ಲಿಂಬೆಹಣ್ಣು ಗಾತ್ರಷ್ಟು ಹುಣಸೆಹಣ್ಣು ಹಾಕ್ಕೊತಿದ್ದೀನಿ. ಈಗ ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊತಿದ್ದೀನಿ. ಕುಕ್ಕರ್ ಮುಚ್ಕೊತಿದ್ದೀನಿ. ಈಗ
ಹ್ಮ್.
ವಿಜಿಲ್ ಹಾಕ್ಕೊತಿದ್ದೀನಿ. ಒಂದರಿಂದ ನಾಲ್ಕು ವಿಜಿಲು ನಾಲ್ಕು ವಿಜಿಲ್ ಕೂಗಿಸ್ಕೊಬೇಕು. ಆವಾಗಲೇ ಬಾಣಲಿ ಇಟ್ಕೊಂಡಿದ್ದೆ. ಈಗ ಎರಡು ಸ್ಪೂನಷ್ಟು ಎಣ್ಣೆ ಹಾಕ್ಕೊತಿದ್ದೀನಿ. ಟೀ ಸ್ಪೂನಷ್ಟು ಸಾಸಿವೆ ಹಾಕ್ಕೊತಿದ್ದೀನಿ. ಒಂದು ಕಡ್ಡಿ ಕರಿಬೇವಿನ ಸೊಪ್ಪು ಹಾಕ್ಕೊಂಡಿದ್ದೀನಿ. ಒಂದರಿಂದ ಐದು ಬೆಳ್ಳುಳ್ಳಿ ಹಾಕ್ಕೊಂಡಿದ್ದೀನಿ. ಬೆಳ್ಳುಳ್ಳಿ ಸ್ವಲ್ಪ ಗೋಲ್ಡನ್ ಕಲರ್ ಬರೋವರೆಗೂ ಹುರ್ಕೊಬೇಕು ಚೆನ್ನಾಗಿ. ನಾಲ್ಕು ವಿಜಿಲ್ ಆಗಿದೆ ಫ್ರೆಂಡ್ಸ್. ಈಗ ಕುಕ್ಕರ್ ಓಪನ್ ಮಾಡ್ತಾಯಿದ್ದೀನಿ ನೋಡಿ. ಈಗ ಬೇಳೆನ ಚೆನ್ನಾಗಿ ಸ್ಮ್ಯಾಶ್ ಮಾಡ್ಕೊಬೇಕು, ಒಂದು ಬೇಳೆ ಇಲ್ದೇ. ಚೆನ್ನಾಗಿ ಬೇಯ್ದಿದೆ, ನಾಲ್ಕು ವಿಜಿಲ್ ಬಿಟ್ಟಿದ್ವಿ. ಚೆನ್ನಾಗಿ ಸ್ಮ್ಯಾಶ್ ಮಾಡ್ಕೊಂಡ ನಂತರ ಅವಾಗೆ ಬೇಳೆ ತೊಗೊಂಡಿದ್ವಲ್ಲ ಆ ಬಟ್ಲಲ್ಲಿ, ಆ ಬಟ್ಲಲ್ಲಿ ಮೂರು ಬಟ್ಲಷ್ಟು ನೀರು ಹಾಕ್ಕೊತಿದ್ದೀನಿ. ನೀರು ಹಾಕ್ಕೊಂಡಿದ್ದೀನಿ. ಈಗ ಮೇಲೆ ಕೆಳಗೆ ಅಳ್ಳಾಡಿಸ್ಬೇಕು ಸ್ಪೂನ್ನ. ತುಂಬ ಅಂದರೆ ತುಂಬ ರುಚಿಕರವಾಗಿರುತ್ತೆ ಫ್ರೆಂಡ್ಸ್. ಈಗ ನೋಡಿ ಗೋಲ್ಡನ್ ಕಲರ್ ಬಂದಿದೆ. ಗ್ಯಾಸ್ ಆಫ್ ಮಾಡ್ಕೊಂಡಿದ್ದೀನಿ. ಈಗ ಬೇಳೆ ಸಾರು ಹಾಕ್ಕೊತಿದ್ದೀನಿ. ಆಹಾ, ನೋಡಿ ಬೇಳೆ ಸಾರು ಹಾಕ್ಬೇಕಾದ್ರೆ ಘಮ ಘಮ ಅಂತ ಇದೆ. ಮೇನು ಉತ್ತರ ಕರ್ನಾಟಕ ಜನ ಮಾಡೋಂಥ ಸಾಂಬಾರಿದು, ತುಂಬ ರುಚಿಕರವಾಗಿರುತ್ತೆ ಫ್ರೆಂಡ್ಸ್.
ನೋಡಿ, ಒಂದು ಎರಡು ಕುದಿ ಬಂದ ತಕ್ಷಣವೇ ಗ್ಯಾಸ್ ಆಫ್ ಮಾಡ್ಕೊಂಡು ಗ್ಯಾಸ್ ಆಫ್ ಮಾಡಿದ್ದೀನಿ ಫ್ರೆಂಡ್ಸ್ ಈಗ. ಓಕೆ ಫ್ರೆಂಡ್ಸ್, ನಿಮಗೆಲ್ಲ ಇಷ್ಟ ಆಗಿರುತ್ತೆ ಅಂದ್ಕೊತೀನಿ. ಇಷ್ಟ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಆದಷ್ಟು ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿ, ಈ ಹಳ್ಳಿ ಹುಡುಗಿನ ಪ್ರೋತ್ಸಾಹಿಸಿ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಫ್ರೆಂಡ್ಸ್.